ಒಬ್ಬ ವ್ಯಕ್ತಿ ಒಂದೇ ಜಾಗದಲ್ಲಿ ಕೂತು ತಪಸ್ ಮಾಡ್ತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ವಾರಗಟ್ಲೆ ಆದ್ರೂ ಮಳೆ ಬಿಡೋದೇ ಇಲ್ಲ. ಆದ್ದರಿಂದ ನೀರಿನ ಮಟ್ಟ ಮೇಲಕ್ಕೆ ಬರುತ್ತೆ. ಊರಲ್ಲಿದ್ದ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ಸ್ವಾಮಿ ಬನ್ನಿ, ಮಳೆ ಬಿಡೋ ಹಾಗೆ ಕಾಣ್ತಾ ಇಲ್ಲ, ನಾನು ನಿಮ್ಮನ್ನ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಗ ತಪಸ್ ಮಾಡ್ತಿದ್ದ ವ್ಯಕ್ತಿ, ಇಲ್ಲ, ನಾನು ದೇವರ ಧ್ಯಾನ ಮಾಡ್ತಾ ಇದ್ದೀನಿ, ಒಂದು ವೇಳೆ ನನ್ಗೇನಾದ್ರೂ ಅಪಾಯ ಆದ್ರೆ ಆ ದೇವರೇ ಬಂದು ನನ್ನನ್ನ ಕಾಪಾಡ್ತಾನೆ ಅಂತ ಹೇಳಿ ಆ ವ್ಯಕ್ತಿಯನ್ನ ವಾಪಸ್ ಕಳುಹಿಸ್ತಾನೆ. ನೀರು ತುಂಬಾ ಜಾಸ್ತಿಯಾಗಿ ಕೊಚ್ಚಿಕೊಂಡು ಹೋಗುವ ಪರಿಸ್ಥಿತಿ ಬಂದಾಗ ದೋಣಿಯಲ್ಲಿ ಒಬ್ಬ ವ್ಯಕ್ತಿ ಬಂದು ತಪಸ್ಸು ಮಾಡ್ತಿದ್ದ ಆ ವ್ಯಕ್ತಿಯನ್ನ ಕರೀತಾನೆ. ಆಗಲೂ ಕೂಡ ಆ ವ್ಯಕ್ತಿ, ಇಲ್ಲ, ದೇವರೇ ಬಂದು ನನ್ನನ್ನ ಕಾಪಾಡ್ತಾನೆ ಅಂತ ಹೇಳಿ ಮರದ ಮೇಲೆ ಹತ್ತಿ ಕುಳಿತುಕೊಳ್ತಾನೆ. ನೀರು ಮರದ ತನಕ ಬಂದು ಬಿಡುತ್ತೆ. ಆಗ ಹೆಲಿಕಾಪ್ಟರ್ ನಲ್ಲಿ ಮತ್ತೊಬ್ಬ ವ್ಯಕ್ತಿ ಬಂದು ಕರೀತಾನೆ. ಆಗಲೂ ಕೂಡ ಇಲ್ಲ, ದೇವರೇ ಬಂದು ನನ್ನನ್ನ ಕಾಪಾಡ್ತಾನೆ ಅಂತ ಹೇಳಿ ಕೊನೆಗೆ ನೀರಿನಲ್ಲೇ ಮುಳುಗಿ ಸಾಯ್ತಾನೆ. ಸತ್ತಾದ ಮೇಲೆ ದೇವ್ರ ಹತ್ರ ಹೋಗಿ ಕೇಳ್ದ, ದೇವ್ರೇ, ನಾನು ನಿನಗೋಸ್ಕರ ತಪಸ್ಸು ಮಾಡಿದ್ರು ಯಾಕಪ್ಪ ನನ್ನನ್ನು ನೋಡೋದಕ್ಕೆ ಬರ್ಲಿಲ್ಲ? ದೇವ್ರು ಹೇಳ್ತಾನೆ, ಅಯ್ಯೋ ಮೂರ್ಖ, ಒಂದಲ್ಲ ಎರಡಲ್ಲ ಮೂರು ಬಾರಿ ಬಂದು ಕರೆದರೂ ಸಹ ಬರಲೇ ಇಲ್ವಲ್ಲೋ ಅಂತ ಹೇಳ್ತಾನಂತೆ. So moral of the story is, ದೇವ್ರು ಯಾವುದೇ ರೂಪದಲ್ಲಾದ್ರೂ ಬರ್ಬೋದು. ನಮ್ಮ ಕಷ್ಟದ ಕಾಲದಲ್ಲಿ ಯಾರು ನಮ್ಗೆ ಸಹಾಯ ಮಾಡ್ತಾರೆ, ಆ ಸ್ವಲ್ಪ ಕಾಲಕ್ಕೆ ಅವರೇ ನಮ್ಗೆ ದೇವರಾಗಿರ್ತಾರೆ.